Kalaburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಆಂದೋಲ ಗ್ರಾಮ ಪಂಚಾಯಿತಿಯಲ್ಲಿ ಕಾಯಂ ಅಭಿವೃದ್ಧಿ ಅಧಿಕಾರಿ ಇಲ್ಲದ ಕಾರಣ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಆಗುತ್ತಿಲ್ಲ ಎಂದು ಬೇಸತ್ತು ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ತೆರಳಿ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಸದಸ್ಯರ ಜೊತೆಗೆ ಶಿವಸೇನೆ ರಾಜ್ಯ ಅಧ್ಯಕ್ಷರಾದ ಆಂದೋಲದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ತಕ್ಷಣವೇ ಒಂದು ವಾರದ ಒಳಗಡೆ ಅಧಿಕಾರಿಗಳಿಗೆ ನೇಮಕ ಮಾಡಿ, ಇಲ್ಲದಿದ್ರೆ ನಿಮ್ಮ ಕಚೇರಿ ಎದುರುಗಡೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಹೇಳ್ತೀವಿ, ಏನ್ ಮಾಡ್ತಾರೆ ನಮಗ್ ಬೈತಾರೆ.
ಪೂರಾ ಕಸ ಬಳಿತಾರಲ್ರಿ ಅವ್ರಿಗೆ.
ಹೌದು ಹೌದು, ಲೇಬರ್
ಕಸ ಬಳಿಯೋರ್ ನೀರ್ ಬಿಡೋರಿಗೆ ಎಲ್ಲಿದ್ರಪ್ಪ?
ಲೇಬರ್
ಈಗ ಅವ್ರಿಗೆ ಪೇಮೆಂಟ್ ಮಾಡ್ರೆ ಅವ್ರು ಹೋಗಂದ್ರ ಅವ್ರು ಹೋಗಲ್ಲ ಸರ್. ಈ ವೋಟರ್ಸ್ ನಮಗ್ ಬೈತಾರೆ.
ಎಷ್ಟ್ ತಿಂಗಳಾಯ್ತು ಸಂಬಳ? ಎಷ್ಟು ನಿಂತದ? ಎಷ್ಟ್ ತಿಂಗಳು ನಿಂತದ?
ಆಗಿಲ್ಲ.
ಆಗಿಲ್ಲ ಸರ್.
ಹ್ಮ್. ಅಲ್ಲ, ಯಾಕೆ?
ಪಿ ಡಿ ಒ ಸರ್ ಎಲ್ಲಿ ಅಂತ ಕೇಳಿರ್ತಾರೆ ಸರ್.
ಹ್ಮ್ ಹ್ಮ್
ಮೊನ್ನೆ ಮೇಡಮ್ ಅವ್ರು ಬಂದು ಚಾರ್ಜ್ ತೊಗೊಂಡೋಗ್ಯಾರ, ಅವ್ರಿಗೆ ಕೇಳ್ರಿ ಅಂತ ಹೇಳಿ.
ಹಲೋ.
ಈಗ ಒಂದು ನಲ್ಲಿ ಕಟ್ಟಾದ್ರೆ ಇವ್ರಿಗೆ ಪೈಪ್ ಕೊಡಲಾಗ್ಯಾರ ಅಂಗಡಿಯಾಗ.
ಹಾಂ ಸರ್, ನಮಸ್ತೆ ಸರ್.
ಆ ಜಾತ್ರೆ ಬಲ್ಬ್ ಹಾಕಿದ್ದು ಅವ್ರಿಗೆ ಪೇಮೆಂಟ್ ಮಾಡತ್ತ ನಾ ಯಾಕೆ ಮಾಡ್ಲತ್ತಾನ?
ಸರ್.
ಟೆಂಡರ್ ಆಗ್ಯದ, ಆದ್ಮೇಲೂ ಕೆಲಸ ಮಾಡಕ್ ಇವ್ರು ಬರಲ್ಲ ಅಂದ್ರೆ ಇವ್ರ ಉದ್ದೇಶ ಏನು?
ಹ್ಮ್ ಅದೇ ನೀವು ಅಂದಂಗೆ ಆಗಿರ್ಬೇಕ್ರಿ ಅಪ್ಪ. ಈಗಂತೂ ಸ್ಟಾರ್ಟ್ ಮಾಡ್ಯಾರ ಇವತ್ತು ಹೆಂಗಾರಲ್ಲಿ ನೀವು ಬಂದಾಗೆಲ್ಲ ಆಯ್ತು.
ಇಲ್ಲ ಸರ್, ಇದು ಸ್ಟಾರ್ಟ್ ಮೂರ್ ತಿಂಗಳಿಂದ ಸ್ಟಾರ್ಟ್ ನಡೆದ್ರಿ.
ಹಾಂ ಹಾಂ
ಕೇಳಿದಪ್ಪ ನಮ್ಮ ಇವಾಗ ನಂತರ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ, ಇದೇ ಹೇಳ್ತಾರೆ ಕತೆ.
ಇಲ್ರಿ, ಈಗೆಲ್ಲ ವಿಡಿಯೋ ತೋರಿಸಿದ್ರೆ ವಿಡಿಯೋ ತೋರಿಸಿದ್ರೆ.
ಮುಗಿಯೋದು ಯಾವಾಗ? ಆಗಲ್ಲ ಸರ್, ಆಗಂಗಿಲ್ಲ.
ಸ್ಟಾರ್ಟ್ ಮಾಡೀನ್ರಿ ಈಗ.
ಆ ವ್ಯಕ್ತಿ ಟೆಂಡರ್ ಕೆಲಸ ಮಾಡವಲ್ಲ, ಈ ಕಾಂಗ್ರೆಸ್
ಹಾಂ, ಯಾರಿಗಾಗ್ಯದ?
ಆ ಜ ಜೈನಾಪುರ ಮಲ್ಲು ಅಂತ ಹೇಳಿ ಸರ್.
ಕಾರ್ಯಕರ್ತ ಅಂತ ಹೇಳಿ ಲೆಟರ್ ಕೊಟ್ಟಾರ.
Local local.
ಹಾಂ.